ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವರ ಸನ್ನಿಧಿಗೆ ಸೇರಿದಂಥ ಜಾಗ ಏನಿದೆ, ಅದನ್ನು ನಾವು ಅದರಲ್ಲಿ ಒಂದು ಇಪ್ಪತ್ತೊಂಬತ್ತು ಸೆಂಟು ಶೀನಶೆಟ್ಟಿ ಅನ್ನುವರ ಹೆಸರಿನಲ್ಲಿ ಅವರ ಅಧೀನದಲ್ಲಿತ್ತು. ನಮ್ಮ ಆಡಳಿತ ಕಮಿಟಿಯವರು ಹೋಗಿ ಅವರ ಹತ್ರ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸಹಸ್ರಲಿಂಗೇಶ್ವರ ದೇವರ ಜೀರ್ಣೋದ್ಧಾರಗಳು ಮುಂದಿನ ದಿವಸ ನಡೀಲು ನಡಿಬೇಕಿದೆ. ಯಾವುದು ಯಾವುದು ದೇವಸ್ಥಾನದ ಜಾಗಗಳು ಬೇರೆ ಬೇರೆಯವರ ಕೈಯಲ್ಲಿ ಇವತ್ತಿನವರೆಗೆ ಇತ್ತು ಅಂದರೆ ಹಿಂದೆ ಅದು ಅವರು ಕೊಟ್ಟಿರುವಂಥದ್ದು ದೇವಸ್ಥಾನ, ಅವರೇನು ಅತಿಕ್ರಮಣ ಮಾಡಿ ತಗೊಂಡಿರುವಂಥದ್ದಲ್ಲ. ದೇವಸ್ಥಾನ ಕೊಟ್ಟಿದ್ದದನ್ನು ಅವರ ಸ್ವಾಧೀನದಲ್ಲಿತ್ತು. ಅವರು ಅದರಲ್ಲಿ ಏನು ಡೆವಲಪ್ಮೆಂಟ್ಗಳನ್ನು, ಬಿಲ್ಡಿಂಗ್ಗಳನ್ನು ಏನು ಮಾಡಲಿಲ್ಲ. ಅವರವರ ಸ್ವ ಇಚ್ಛೆಯಿಂದ ನಾವು ಇವತ್ತು ಅವರ ಹತ್ರ ಕೇಳಿಕೊಂಡಾಗ ಅವರ ಸ್ವ ಇಚ್ಛೆಯಿಂದ ಆ ದೇವಸ್ಥಾನದ ಮೂವತ್ತು ಸೆನ್ಸು ಜಾಗವನ್ನು ದೇವಸ್ಥಾನಕ್ಕೆ ವಾಪಸ್ ಕೊಡುವಂಥ ಕೆಲಸವನ್ನು ಮಾಡಿ ಮಾಡಿದ್ದಾರೆ. ಇಡೀ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಈ ಭಾಗದ ಭಕ್ತಾದಿಗಳ ಪರವಾಗಿ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ನಾವು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಸಲ ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟಿನಲ್ಲಿ ಕೂಡ ನಾವು ಅನೌನ್ಸ್ ಮಾಡಿದ್ವಿ. ಧಾರ್ಮಿಕ ದತ್ತಿ ಇಲಾಖೆಯಲ್ಲಿರುವಂಥ ಯಾವ ಯಾವ ದೇವಸ್ಥಾನಗಳಿದೆ ಅದಕ್ಕೆ ಸಂಬಂಧಪಟ್ಟಂಥ ಜಾಗಗಳು ಬೇರೆ ಬೇರೆಯವರ ಅತಿಕ್ರಮಣದಲ್ಲಿದ್ದರೆ, ಬೇರೆಯವರ ಸ್ವಾಧೀನದಲ್ಲಿದ್ದರೆ ಅದನ್ನು ಸರ್ಕಾರ ಸರ್ವೆ ಮಾಡಿ ವಾಪಸ್ ತೆಗೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅಂತ ಸರ್ಕಾರದ ಸುತ್ತೋಲೆ ಆದೇಶ ಕೂಡ ಇದೆ. ಇನ್ನು ಕೂಡ ಕೆಲವು ಸಹಸ್ರಲಿಂಗೇಶ್ವರ ದೇವಸ್ಥಾನದ ಜಾಗ ಬೇರೆಯವರ ಸ್ವಾಧೀನದಲ್ಲಿದೆ. ಅವರಿಗೂ ಕೂಡ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೀವಿ. ನಿಮಗೂ ಕೂಡ ಸಮಯಾವಕಾಶವನ್ನು ಕೊಡ್ತೇವೆ, ದಯಮಾಡಿ ದೇವಸ್ಥಾನದ ಜಾಗವನ್ನು ನೀವು ಸ್ವ ಇಚ್ಛೆಯಿಂದ ಬಿಟ್ಕೊಡ್ಬೇಕು ಅನ್ನೋ ಅವರ ಮನವಿಯನ್ನು ನಾವು ಮಾಡಿದ್ವಿ. ಅವರು ಕೂಡ ಅವರು ಇನ್ನು ಅವರ ಅಭಿಪ್ರಾಯವನ್ನು ತಿಳಿಸಬೇಕಿದೆ ನಮಗೆ. ಅದೇ ದೇವಸ್ಥಾನದ ಜಾಗ ಎಲ್ಲೆಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಸಹಸ್ರಲಿಂಗೇಶ್ವರ ದೇವಸ್ಥಾನ ಇರ್ಬೋದು, ಬೇರೆ ಬೇರೆ ದೇವಸ್ಥಾನಗಳು, ಹಿಂದೂ ದೇವಸ್ಥಾನಗಳು ಎಲ್ಲೆಲ್ಲಿದೆ, ಯಾರ್ಯಾರ ಜಾಗದಲ್ಲಿ ಆ ದೇವಸ್ಥಾನದ ಜಾಗ ಬೇರೆಯವರ ಕೈಯಲ್ಲಿದೆ, ಅದನ್ನೆಲ್ಲ ಯಾವುದು ಯಾವುದೇ ಹಿಂದೆ ಮುಂದೆ ನೋಡದೆ ಅದನ್ನು ವಾಪಸ್ ತಗೊಳ್ಳುವಂಥ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಅದು ಕಾನೂನಾತ್ಮಕವಾಗಿ ದೇವಸ್ಥಾನಕ್ಕೆ ಕೈಗೆ ಬರಬೇಕು. ಅದರಲ್ಲಿ ಯಾವುದೇ ಎರಡು ಎರಡು ವಿಚಾರಗಳಿಲ್ಲ. ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಇನ್ನು ಹದಿನೈದು ಎಕರೆ ಜಾಗ ಬರಬೇಕಿದೆ. ಎಲ್ರಿಗೂ ಕರೆಗಂಟೆಯನ್ನು ನಾವು ಹೇಳಿದೆ, ಅವರಿಗೆ ಮನವಿ ವಿನಂತಿಯನ್ನು ಮಾಡಿದ್ದೇವೆ. ಮುಂದಿನ ದಿವಸಗಳಲ್ಲಿ ಅದನ್ನು ಕೂಡ ಹಂತ ಹಂತವಾಗಿ ವಾಪಸ್ ಪಡೆಯುವಂಥ ಕೆಲಸವನ್ನು ಮಾಡ್ತೀವಿ. ದೇವಸ್ಥಾನದ ಜಾಗವನ್ನು ವಾಪಸ್ ಪಡೆಯುವಂಥ ಕೆಲಸ ಅದು ಮಾಡಿ ಮಾಡ್ತೀವಿ. ಉಪ್ಪಿನಂಗಡಿ ನಮಗೆ ಗೊತ್ತಿರುವುದು ಇದು ಇಪ್ಪತ್ತೊಂಬತ್ತು ಸೆನ್ಸು, ಇನ್ನೊಂದು ಹತ್ತು ಹತ್ತು ಸೆನ್ಸ ನಾಲ್ಕು ಸೆನ್ಸ ಏನೋ ಒಂದು ಜಾಗ ಇನ್ನೊಬ್ಬರ ಹತ್ರ ಇದೆ.
ನಾಲ್ಕು ಸೆನ್ಸ್,
ಅವರ
ಮತ್ತೆ ಒಂದು ಇಲ್ಲಿ ಆಚಾರ್ಯ ಮತ್ತು ಒಂದು ಎರಡು ಸೆನ್ಸ್ ದೇವಸ್ಥಾನದ ಹೆಸರು ಆರ್ ಟಿ ಸಿ ಉಂಟಂತೆ, ಅದು ಕೂಡ ಉಂಟು.
ಯಾವುದು ಇದೆ ಅದನ್ನು ಸರ್ವೆ ಮಾಡಿ ಅದನ್ನು ವಾಪಸ್ ಪಡುವಂಥ ಕೆಲಸವನ್ನು.
ಇದು ನನಗೆ ಗೊತ್ತಿದ್ದಾಗೆ ನಾನು ಹುಟ್ಟ ಮೊದಲಿಂದ ಅವರಲ್ಲಿ ನನ್ನ ಅನುಭವ.
ಮೂವತ್ತೈದು ಮೂವತ್ತೈದು ವರ್ಷ, ಮೂವತ್ತೈದು ವರ್ಷ, ನಲವತ್ತೈದು ನಲವತ್ತು ವರ್ಷ
ಯಾಕಂತ ಹೇಳಿದ್ರೆ ಅವರು ನಮಗೆ ಹಿರಿಯವರು.
ಮೊದಲು ಭಾರ್ಗವಾಚಾರ್ಯರು,
ನಲವತ್ತು ವರ್ಷದಿಂದ ಮೊದಲು.
ಒಂಜಿ
ವಾಸಾಚಾರ್ಯರ
ಹಾ, ವಾಸಾಚಾರ್ಯ
ಐವತ್ತು ವರ್ಷಗಳಿಂದ.
ಮತ್ತೆ ಇವರು ಐವತ್ತು ವರ್ಷ ಆಗಿ.
ಅಲ್ಲಲ್ಲ, ಮೋರ್ ದನ್ that ನನ್ನ ಪ್ರಾಯದಿಂದ ಜಾಸ್ತಿ ಆಯ್ತು. ಯಾಕಂತ ಆಗಲೇ ಗೊತ್ತಿಲ್ಲ ನನಗೆ.
ನನ್ನ ಲೆಕ್ಕಡ್.
ನಾವು ರಿಕ್ವೆಸ್ಟ್ ಮಾಡುವಾಗ ನಮ್ಮ ಜಾಗನೇ ಅಲ್ಲ, ಅದು ದೇವಸ್ಥಾನದ ಜಾಗ, ನಾವು ಯಾವಾಗಲೂ ಬಿಟ್ಟು ಕೊಟ್ಟಿದ್ದೇವೆ. ಅಷ್ಟು ದೊಡ್ಡ ಮನಸ್ಸಿಂದ ಅವರು ನಮಗೆ ಒಪ್ಪಿಕೊಂಡದ್ದು ಅದು ಅದೇ ಅದು ನಮಗೆ ಅತೀವ ಸಂತೋಷವಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ಹಾಗೆ ಆಯ್ತು ಹೀಗೆ ನೋ ಸೆಕೆಂಡ್ ಥಾಟ್, ಎರಡು ಮಾತಾಡ್ಲಿಲ್ಲ ಅವರು. ಜೊತೆಗೆ ನಮಗೆ ತಿಂಡಿ ಕಾಫಿ ಎಲ್ಲ ಕೊಟ್ಟು ಕಳಿಸಿದ್ರು. ಅವರಿಗೆ ಬೇಜಾರಾದ ಅದು ಬಿಡಲಿಲ್ಲ ಯಾರು. ಹಾಗೆ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡಿ ಅವರ ಹಿರಿಯರು ಹೋಗಿ ಅವರ ಕಾಲಿಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಬಂದಿದ್ದಾರೆ.
ಆಶೀರ್ವಾದ ಮಾಡಿ. ಶೀನಾ ಶೆಟ್ಟರ ಆಶೀರ್ವಾದ.
ಜಾಗ ಏನು ನಾವು ಖರೀದಿ ಮಾಡಲಿಕ್ಕೆ ಸರ್ಕಾರದ ಅನುಮತಿಯನ್ನು ಕೇಳಿದ್ದೀವಿ. ಅದು ಮಂತ್ರಿಗಳ, ಧಾರ್ಮಿಕ ದತ್ತಿ ಇಲಾಖಾ ಮಂತ್ರಿಗಳ ಕೈಯಲ್ಲಿದೆ. ಬಹುಶಃ ಇನ್ನು ಸೋಮವಾರ ಮಂಗಳವಾರದ ಆದೇಶ ಸಿಗ್ತದೆ. ಮುಂದಿನ ವಾರದಲ್ಲಿ ಆ ದೇವಸ್ಥಾನದ ಜಾಗ ಏನು ನಾವು ಪಡ್ಕೊಂಡಿದ್ವಿ ಅದನ್ನು ಕೂಡ ರಿಜಿಸ್ಟ್ರೇಷನ್ ಮಾಡಿ ದೇವಸ್ಥಾನಕ್ಕೆ ನಾವು ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ದೇವಸ್ಥಾನದ ಅಭಿವೃದ್ಧಿಯನ್ನು ಒಂದು ಎರಡು ಮೂರು ವರ್ಷದಲ್ಲಿ ಹಂತ ಹಂತವಾಗಿ ಏನು ಟೂರಿಸಂ ಮಾಡಬೇಕು ಅಂತ ನಮ್ಮ ಕಲ್ಪನೆಗಳಿದೆ, ಅದಕ್ಕೆ ಪೂರಕವಾಗಿ ಕೆಲಸ ಮಾಡುವಂಥದ್ದನ್ನು ಮಾಡ್ತೀವಿ. ನೋಡಿ, ಇದು ನನ್ನ ಕನಸು ಇವತ್ತಿದ್ದಲ್ಲ. ಈ ಹಿಂದೆ ಬಿ ಜೆ ಪಿ ಸರ್ಕಾರ ಕೊಡುವಾಗಲೂ ನನ್ನ ಈ ಕನಸು ಇದನ್ನೇ ಇದ್ದದ್ದು. ಬಿ ಜೆ ಪಿ ಸರ್ಕಾರ ಕರ್ನಾಟಕದಲ್ಲಿ ಇರುವಾಗ ನಾನು ಪ್ರತಿ ಧಾರ್ಮಿಕ ದತ್ತಿ ಸದಸ್ಯರಿಗಿರ್ಬೋದು, ಆ ಮಂತ್ರಿಗಳಿಗಿರ್ಬೋದು, ಇಲ್ಲಿಯ ಶಾಸಕರಿಗಿರ್ಬೋದು, ಇಲ್ಲಿಯ ಎಂ ಪಿಗಿರ್ಬೋದು, ಅವರ ಅಧ್ಯಕ್ಷರು ಕೂಡ ಆಗಿದ್ದರು. ನಾನು ಹಲವು ಸಲ ವಿನಂತಿ ಮಾಡಿಕೊಂಡಿದ್ದೀನಿ, ಯಾವ ದ ಸರ್ಕಾರಿ ಜಾಗದಲ್ಲಿ ದೇವಸ್ಥಾನಗಳಿದೆ, ಚರ್ಚ್ ಇದೆ, ಮಸೀದಿ ಇದೆ, ಅದರಲ್ಲಿ ಚರ್ಚು ಒಂದು ಕೂಡ ಸರ್ಕಾರಿ ಜಾಗದಲ್ಲಿ ಸಿಗ್ಲಿಕ್ಕಿಲ್ಲ. ಮಸೀದಿಗಳು ನೂರರಲ್ಲಿ ಒಂದು ಒಂದು ಸಿಕ್ಕಿದರೆ ಪುಣ್ಯ. ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಇರುವಂಥದ್ದು ಹಿಂದೂ ಧಾರ್ಮಿಕ ಕ್ಷೇತ್ರಗಳು. ಅದರಲ್ಲಿ ಭಜನಾ ಮಂದಿರಗಳು, ದೈವಸ್ಥಾನಗಳು, ಕಟ್ಟೆಗಳು, ದೇವಸ್ಥಾನಗಳು ಇದೆಲ್ಲ ಇರುವಂಥದ್ದು ಹಿಂದೂ ದೇವಸ್ಥಾನಗಳು ಸರ್ಕಾರಿ ಜಾಗದಲ್ಲಿ ಇದೆ. ಸರ್ಕಾರದಿಂದ ಅನುದಾನ ಬಂದರೂ ಕೂಡ ಅದಕ್ಕೆ ಕೊಡೋಕ್ಕೆ ನಮಗೆ ಕಷ್ಟ ಆಗ್ತದೆ. ನಾವೀಗ ಐದು ಲಕ್ಷ ಹತ್ತು ಲಕ್ಷ ಧಾರ್ಮಿಕ ದತ್ತಿಯಿಂದ ಬಂದರೆ ಅವರು ಆರ್ ಟಿ ಸಿ ಅವರ ಹೆಸರಲ್ಲಿ ಇರೋಲ್ಲ, ಕೊಡ್ಲಿಕ್ಕೆ ಆಗುದಿಲ್ಲ. ನಾನು ಅದನ್ನು ಈ ಹಿಂದೆಯಿಂದ ಕೂಡ ವಿನಂತಿ ಮಾಡಿಕೊಂಡು ಬಂದಿದ್ದೇನೆ. ಆದರೆ ಹಿಂದುತ್ವದ ಪರವಾಗಿ ಮಾತಾಡುತ್ತಿರುವಂಥ ಸರ್ಕಾರ ಏನು ಮಾಡಲಿಲ್ಲ. ಅಶೋಕ್ ಕುಮಾರ್ ರೈ ಫಸ್ಟ್ ಅಧಿವೇಶನದಲ್ಲಿ ನಾನು ಎತ್ತಿರುವಂಥ ಪ್ರಶ್ನೆ ಧಾರ್ಮಿಕ ದತ್ತಿ ಇಲಾಖೆಗೆ ಮತ್ತು ಸರ್ಕಾರಕ್ಕೆ, ರೆವಿನ್ಯೂ ಇಲಾಖೆಗೆ ಅದನ್ನು ಅದರ ಅದರ ಹೆಸರಲ್ಲಿ ಮಾಡಬೇಕು, ಯಾರ ಸಮಿತಿ ಹೆಸರಲ್ಲಿ ಮಾಡುವುದಿಲ್ಲ. ದೇವಸ್ಥಾನದ ದೇವರ ಹೆಸರಲ್ಲಿ ಮಾಡ್ತೇವೆ. ಇದು ನಮ್ಮ ಟಾರ್ಗೆಟ್ ಅಲ್ಲಿ ಇದೆ. ಮುಂದಿನ ದಿವಸಗಳಲ್ಲಿ ಇದನ್ನು ಮಾಡಿಯೇ ತೀರ್ತೀವಿ. ದೇವಸ್ಥಾನ, ದೈವಸ್ಥಾನ, ಕಟ್ಟೆ, ಕೊರಗಜ್ಜನ ಕಟ್ಟೆ ಯಾವುದು ಯಾವಾಗಲೂ ಇದೆ, ಅದನ್ನೆಲ್ಲ ಆ ಸರ್ಕಾರಿ ಜಾಗವನ್ನು ಆ ದೇವರ ಹೆಸರಲ್ಲಿ ಮಾಡುವಂಥ ಕೆಲಸವನ್ನು ನಾನು ತೆಗೆದುಕೊಂಡಿದ್ದೇನೆ. ಅದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದೇನೆ. ಮುಂದಿನ ದಿವಸಗಳಲ್ಲಿ ಮಾಡುವಂಥ ಕೆಲಸವನ್ನು ಮಾಡಿ ಧರ್ಮ ಅಂದರೆ, ಹಿಂದುತ್ವ ಅಂದ್ರೆ ಏನಂತೇಳಿ ತಿಳಿಸುವಂಥ ಕೆಲಸವನ್ನು ಮಾಡ್ತೇವೆ.